ಇವರ ಆಲ್ಫಾಮ್ ಜೈ ಶ್ರೀರಾಮ್, welcome back to video. ಸದ್ಯಕ್ಕೆ ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಅಂದರೆ ಏಳುವರೆ ಆಗದೆ, ಅರ್ಜೆಂಟ್ ಹೋಗ್ಬೇಕು ನಮ್ಮ ಬಡ ದೋಸ್ತ್ ರಿಪ್ಲೇಸ್ಮೆಂಟ್ಗೆ. ನಮ್ಮ ವಿ ಸೆವೆಂಟಿಯ ಮೊದಲನೇ ಕೆಲಸ ಅಂದರೆ ಮೊದಲನೇ ಡ್ಯೂಟಿ ಹೋಗ್ತಾ ಇದ್ದೀವಿ. ಮ- ಪೂಜೆ ಮಾಡಿಸ್ಕೊಂಬಂದು ನಿಲ್ಲಿಸಿದ್ದು, ಇವಾಗೆ ತೆಗಿತಾ ಇರೋದು. ಸೊ ಬನ್ನಿ ಹೋಗೋಣ. ಹೂನಾರ ಸ್ವಲ್ಪ ಒಣಗೋಗದೆ, it's okay. ಬನ್ನಿ ಹೋಗೋಣ, ಡೀಸೆಲ್ ಹಾಕ್ಸ್ಕೊಂಡು ಸ್ಟ್ರೈಟು ಸೌಖ್ಯ ರೋಡ್. ಸದ್ಯಕ್ಕೆ ಗಾಡಿ ಸ್ಟಾರ್ಟ್ ಮಾಡ್ಕೊಂಬಿಟ್ಟಿದೆ, ಒಂದು ಎರಡು ನಿಮಿಷ ಐಡ್ಲಿಂಗ್ ಬಿಡೋಣ. ಸೊ ವಾರ್ಮಪ್ ಆಗಲಿ. ಇನ್ನೂ ಒಂದು ಗಣೇಶನ ವಿಗ್ರಹ ಇಡಬೇಕು ಇಲ್ಲಿ. ಗಣೇಶನ ಇಡ್ತೀನಿ, ಪ್ಲಸ್ ಅದ್ರ ಜೊತೆ ಈ ಸತಿ ರಾಘವೇಂದ್ರ ಸ್ವಾಮಿ ಒಂದು ಇಡಬೇಕು. ಇಟ್ಟಿಲ್ಲ. ಈ ಥರ ಯಾಕಂತ ಗೊತ್ತಿಲ್ಲಪ್ಪ, ಈ ಥರ ಆ ಕಡೆ ಕೊಡೋದೇ ಇಲ್ಲ ಯಾವ ಗಾಡಿಗೂ. ನಮ್ಮ ಕಮರ್ಷಿಯಲ್ ಗಾಡಿಗಳಿಗೆ, ದೊಡ್ಡ ಗಾಡಿಗೆ ಕೊಡ್ತಾರೆ. ಈ ಗಾಡಿಗಳಿಗೆ ಏನು ಕಷ್ಟನೋ ಗೊತ್ತಿಲ್ಲ ಅವ್ರು ಕೊಡೋಕೆ. ಪ್ಲಸ್ಸು ಇವತ್ತು ನಮ್ಮ ಕಲ್ಯಾಣ್ ಜ್ಯುವೆಲರ್ಸ್ದು ಒಂದು ಬಾಂಡ್ ಇತ್ತು. ಅಂದರೆ ಒಂದು ತಿಂಗ್ಳಕ್ಕೆ ಏಳು ಏಳು ಸಾವಿರ ಕಟ್ತಾ ಇದ್ದೆ, ಅದು ಕಂಪ್ಲೀಟ್ ಆಗದೆ. ಸೊ ಅಣ್ಣ ಇವತ್ತು ಗೋಲ್ಡ್ ಪರ್ಚೇಸ್ ಮಾಡ್ತಾವ್ರೆ. ಎಸ್, ಅಂದರೆ ಏನಂತೀರ, ತಿಂಗಳು ತಿಂಗಳು ಏಳು ತಿಂಗಳು ಏಳು ಏಳು ಸಾವಿರ ಕಟ್ಕೊಂಡು ಒಂದು ವರ್ಷ ಆಗದೆ. ಅದಕ್ಕೆ ಏಳು ಏಳು ಸಾವಿರ ಏನು ಕಟ್ಟಿರ್ತೀವಿ ಅದಕ್ಕೆ ಇಂಟ್ರೆಸ್ಟ್ ಇರಲ್ಲಂತೆ, ಗೋಲ್ಡ್ ತೊಗೋಬೋದು. ಸೊ ಅದಕ್ಕೆ ನಾನು ವಾಲೆಗಳು ಮಿಸ್ಸಿಂಗ್ ಕಾಣಿಸ್ತಾ ಇರ್ಬೋದು ನಿಮ್ಗೆ. ನೋಡ್ರಿ, ಬರೀ ಇದಿದೆ ನಾರ್ಮಲ್ ಹಿಂಗೆ ಬರ್ತದೆ ನೋಡ್ರಿ, ಅದಿಲ್ಲ. ಏನು ಬರ್ಬೋದು ಅಂತ ಪ್ಲ್ಯಾನ್ ಮಾಡಿರಿ, ನಾನು ಸ್ಟಾರ್ಟಿಂಗ್ಗೆ ಕಮೆಂಟ್ ಮಾಡಿರಿ. ಬಟ್ ಏನೋ ಒಂದು ಹಾಕ್ಕೊತೀನಿ ಇವತ್ತು, ಅದಂತೂ ಪಕ್ಕ. ಒಟ್ಟಿನಲ್ಲಿ ನಿಮ್ಮ ಆಶೀರ್ವಾದದಿಂದ ಸ್ಟೆಪ್ ಬೈ ಸ್ಟೆಪ್ ಎಲ್ಲ ಹೋಗ್ತಾ ಇದ್ದೀನಿ, ಖುಷಿ ಆಗ್ತದೆ. ಒನ್ ಬೈ ಒನ್ ತೊಗೊತಾ ಇದ್ದೀನಿ ಇಷ್ಟು ಬೇಗ ಬೇಗ. ಆ, ಎಲ್ಲ ದೇವ್ರ ಕೃಪೆ. ಸದ್ಯಕ್ಕೆ ಬನ್ನಿ, ಐಡ್ಲಿಂಗ್ ಆಗಿರ್ತದೆ, ಗಾಡಿನ ಮೂವ್ ಮಾಡೋಣ. ಜೈ ಶ್ರೀರಾಮ್. ಅಷ್ಟೇ, ಮುಗೀತು ಮುಗೀತು. ಇಂಟ್ರಾದು ಸ್ವಲ್ಪ ಆ, ಏನಂತೀರಾ, ರಿವರ್ಸ್ದು ಗೇರ್ ಬೀಳೋದೇ ಫಸ್ಟ್. ಯಾಕ ಏಯ್ ಹಿಂದೆ ಏನಿಲ್ಲ, ಯಾಕೆ ಹಿಂಗೆ ಬಡ್ಕಂತ ಹಿಂದೆ ಏನಿಲ್ಲ ಅಂದ್ರೆ ನಾವು ಧೂಳು ಕುತ್ಕೊಂಡ್ಬಿಟ್ಟಿರ್ತದೆ ಆ ಸೆನ್ಸರ್ಗಳ ಮೇಲೆ. ಅದಕ್ಕೆ ನೋಡ್ರಿ, ಇಲ್ಲಿ ಅವಾಗಲೇ ಯಾರೋ ಒಂದು ಏಳೆಂಟು ಸ್ಕ್ರೂಗಳು ಹಾಕ್ಬಿಟ್ಟಿದ್ರು. ಕ್ಲಿಪ್ ಹಾಕಿ ಇಡ್ತು ಹಾಕ್ತೀನಿ ನೋಡ್ರಿ. ನಮ್ಮ ಗಾಡಿ ಡೈಲಿ ಓಡಾಡ್ತದಲ್ಲ, ಈಗ ಸ್ಕ್ರೂ ಹಾಕ್ತವ್ರೆ. ಏನು ಹೊಟ್ಟೆ ನನ್ನ ಮಕ್ಳವ್ರೋ ಗೊತ್ತಿಲ್ಲ ನಮ್ಮ ಏರಿಯಾದಲ್ಲಿ. ಥೂ ನಿಮ್ಮ ಜನ್ಮಕ್ಕೆ. ಏನು ನಮ್ಮ ನೋಡ್ರಿ, ಕಷ್ಟ ಬಿದ್ದು ದುಡಿತಾ ಇದೀವಲ್ಲ, ಏನು ಹಿಂಗೆಲ್ಲ ಮಾಡ್ತೀರಾ? ಮನೆ ನೋಡಿದ್ರೆ ಗ್ಲಾಸ್ ಹೊಡೆದಾಕೋರೆ, ಅದು ಕ್ಲಿಪ್ ಹಾಕ್ತೀನಿ ನೋಡಿ. ನಮ್ಮದು ಅಸೆಂಟ್ ಗಾಡಿದು ಗ್ಲಾಸ್ ಹೊಡೆದಾಕೋರು ನನ್ನ ಮಕ್ಕಳು. ಇವಾಗ ನೋಡ್ರಿ ಇದು ಮಾಡವ್ರೆ. ಏನು ಹೊಟ್ಟೆವ್ರಿ ನನ್ನ ಮಕ್ಳು ಏನೋ. ಬರ್ರಿ, ಏನು ಮಾಡೋಕ್ಕಾಗಲ್ಲ. ಒಂದು ಮ್ಯಾಟ್ರ್ ಆಗ್ಬಿಟ್ಟದೆ ನಮ್ಮ ಗಾಡಿಕ. ಕಳ್ತನ ಮಾಡೋಕೆ ಯಾರು ಟ್ರೈ ಮಾಡಿ ನೋಡ್ರಿ ಹೆಂಗೆ ಹೊಡೆದು ಹಾಕವ್ರೆ. ನೀಟಾಗಿ ಇಲ್ಲಿ ಹೊಡೆದವನೆ, ಇಲ್ಲಿ ಹೊಡೆದು ಅದನ್ನು ಪ್ರೆಸ್ ಮಾಡಿ ಡೋರ್ ಓಪನ್ ಮಾಡಿ ಗಾಡಿ ಒಳಗಡೆ ಬಂದು ಕುತ್ಕೊಂಡು, ಹಾಂ ನೋಡ್ರಿ ಇಲ್ಲಿ ಮಣ್ಣು ಹ್ಯಾಂಡ್ ಬ್ರೇಕ್ ಹಾಕೋ ನಿಂಗೆ ಗಾಡಿ ಸ್ಟಾರ್ಟ್ ಮಾಡೋ ಟ್ರೈ ಮಾಡೋನೇ ಆಗಲಿಲ್ಲ. ನಾನು ವೈರಿಂಗ್ ಎಲ್ಲ ಒಳಕ್ಕೆ ಹಾಕ್ಸ್ಬಿಟ್ಟಿದ್ದೆಲ್ಲ, ಎಲ್ಲ ಕಿತ್ತಾಕಿದ್ನ ಹಾಕಿ ನೀಟಾಗಿ ಹಾಕಿದ್ವಿ, ಎಲ್ಲ ಮಾಡಿದ್ದ. ಅದು ಬಿಟ್ಬಿಟ್ಟು ಬೇರೆ ಏನು ಮಾಡಿಲ್ಲ. ಸ್ಟೇರಿಂಗು ಮುಟ್ಟಂಗಿಲ್ಲ ಅಲ್ಲಿ, ಮಣ್ಣೆಲ್ಲೂ ಇಲ್ಲ. ಇಲ್ಲಿ ನೋಡಿ, ಇಲ್ಲಿ ಏನೋ ಮಾಡೋ ನೋಡು, ಡೆಂಟುಗಳೆಲ್ಲ ಹೊಡೆದವ್ ನೀವೆಲ್ಲ ನೀಟಾಗಿತ್ತು ನೋಡಿಲಿ, ಕಾಣಿಸಿದ್ಯಾ?
ಸ್ಟೇರಿಂಗ್ ಮುಟ್ಟಿಲ್ಲ.
ಜೋರಾಗಿ ಗುದ್ದವನೇನೋ ಮಾಡೋನೆ. ಮತ್ತು ಹಿಂದೆ ಎಲ್ಲ ಫುಲ್ ಗಲೀಜು ಮಾಡೋಕೋನೆ. ಮತ್ತು ಎಲ್ಲ ಡ ನಾನು ಬೆಳಗ್ಗೆ ಬಂದು ನೋಡೋ ಅಷ್ಟೊತ್ತಿಗೆ ಎಲ್ಲ ಓಪನ್ ಇತ್ತು ಡೋರ್ಗಳು. ಈ ಡೋರ್ ಓಪನ್ ಇತ್ತು, ಆ ಡೋರ್ ಓಪನ್ ಇತ್ತು. ಇಲ್ಲೆಲ್ಲ ಮಣ್ಣು ಹೆಂಗೆ ಬಂತ ನೋಡಿ, ಇಲ್ಲಿ ಮಣ್ಣು, ಇಲ್ಲಿ ನೋಡಿ ಮಣ್ಣು. ಏನೋ ಟ್ರೈ ಮಾಡೋಣ ಹಣ್ಣು
ಯಾರೋ ಏನೋ ಟ್ರೈ ಮಾಡಿ ಎತ್ಕೊಂಡೋಗಿ ಟ್ರೈ ಮಾಡಿ ಏನೋ ಮಾಡಕ್ ಬಂದ್ರೆ ಏನು ಆಗಿಲ್ಲ ಅವನ ಕೈಯಾಗ.
ಏನೋ. ಹಾಂ, ಅದಕ್ಕೆ ಸುಮ್ಮನೆ ಆಗ್ಬಿಡೋಣ. ಮೇನ್ ಮ್ಯಾಟ್ರ್ ಏನಂದರೆ ನಮ್ಮದು ಮುಂದೆ ಟೈರು ಫ್ಲ್ಯಾಟ್ ಆಗಿತ್ತು, ಟೂ ಡೇಸ್ ಬ್ಯಾಕೆ ಫ್ಲ್ಯಾಟ್ ಆಗಿತ್ತು, ಪಂಚರ್ ಹಾಕ್ಸಿರ್ಲಿಲ್ಲ. ಸೊ ಇವಾಗ ಏರ್ ಹೊಡಿತಾ ಇದ್ದೀನಿ ನಾನು ಕಂಪ್ರೆಸರ್ ಆಗಿ.
ಒಳ್ಳೆ ಕೆಲಸ ಮಾಡಿ ಪಂಚರ್ ಆಯ್ತು.
ಸೊ ಅವಾಗ ಏರ್ ಇರಲಿಲ್ಲ, ನನಗೆ ಅನ್ಸ್ದಂಗೆ ಅವನು ನೋಡಿದ್ದಾನೆ ಪಂಚರ್ ಆಗಿತ್ತು, ಎತ್ತಕ್ಕಾಗಲ್ಲ ಅಂದ್ಬಿಟ್ಟು ಹಂಗೆ ಬಿಟ್ಟೋದಂಗೆ ಅವನೇ. ಇಲ್ಲ ಯಾರೋ ನನ್ನ ಮೇಲೆ ತಿಕ್ಕ ಹೊರ್ಕೊಂಡಿರೋರು ಹೊಡೆದಾಕ್ಬಿಟ್ಟು ಸೈಲೆಂಟಾಗಿ ಹೋಗೋರೆ. ಎರಡರಾಗ ಒಂದು ಆಗಿರ್ತದೆ. ಇನ್ನು ಇದಕ್ಕೆಲ್ಲ ಕಂಪ್ಲೇಂಟ್ ಅಂತ ಹೋದರೆ ರೆಡಿ ಮಾಡಿಸೋದು ಖರ್ಚಿಂದ ಪೊಲೀಸವ್ರಿಗೆ ಅರ್ಧ ಖರ್ಚಾಗ್ಬಿಡುತ್ತೆ. ಅದಕ್ಕೋಸ್ಕರ ಪಾರ್ಕಿಂಗ್ ಲೊಕೇಶನ್ ಚೇಂಜ್ ಮಾಡಿಬಿಟ್ಟು ಕಾರ್ ರೆಡಿ ಮಾಡಿಸಿ ಬೇರೆ ಕಡೆ ಹಾಕ್ಬಿಡ್ತೀನಿ, ಸುಮ್ಮನೆ ಬೇಡ. ಪ್ಲಸ್ ನಮ್ಮದು ಗಾಡಿ ರೆಡಿ ಆಗಿತ್ತು, ರೆಡಿ ಆಗಿರೋ ವೀಡಿಯೋನೇ ಹಾಕೋಕ್ಕಾಗಿಲ್ಲ ನೋಡಿ. ಅವಾಗ ಗಲೀಜೆಲ್ಲ ಆಗ್ಬಿಟ್ಟದೆ, ಸ್ವಲ್ಪ ಕೆಲಸಗಳೆಲ್ಲ ಇತ್ತು ಆ ಗ್ಯಾಪಲ್ಲಿ. ಇದು ನಿನ್ನೆ ಒಂದು ಗಾಡಿ ಆಕ್ಸಿಡೆಂಟ್ ಬೇರೆ ಆಯ್ತು ನಮ್ಮದು. ಇಂಟ್ರಾ ಎತ್ಕೊಂಡು ಕಾರ್ ಗುಜ್ತಾ ಫೋಟೋ ಹಾಕ್ತೀನಿ ನೋಡಿ. ಅಷ್ಟು ಚಿಕ್ಕ ಚಿಕ್ಕ ಸ್ಕ್ರ್ಯಾಚ್ಗೆ ಮೂವತ್ತು ಸಾವಿರ ಕೊಡೋಂದು ಕೂತ್ಕೊಂಡಿದ್ರು. ಅದಕ್ಕೆ ಅತ್ತಿ ಬೆಲೆ ಎಲ್ಲ ಚಂದಾಪುರ ಹತ್ರ ಹೋಗಿ ರಾತ್ರಿ ಎಲ್ಲ ಸ್ಟೇಷನ್ ಹತ್ರ ಹೋಗಿ ಮಾತಾಡಿ ಅದು ಸೆಟಲ್ಮೆಂಟ್ ಮಾಡಿಕೊಂಡು ಬೆಳಗ್ಗೆ ಬರ್ತೀನಿ, ಇದಾಗ್ಬಿಡೋಣ. ಏನು ದರಿದ್ರನೇನೋ ಗೊತ್ತಾಗ್ತಾ ಇಲ್ಲ ನಂಗೆ. ಏರ್ ಕಂಪ್ರೆಸ್ ಎತ್ಕೊಂಡು ಅದನ್ನ ಎತ್ಕೊಂಡೋಗಿ ಅಲ್ಲಿ ಬಿಟ್ಟು ನೋಡೋಣ ಏನಾಗ್ತದ.
ಸಾಯಂಕಾಲ ಆಗಿಲ್ಲ, ಏನು ಮಾಡೋಕ್ಕಾಗಲ್ಲ.
ಎಷ್ಟೋ ಒಂದೋ ಎರಡೋ ಬಡ ದೋಸ್ದೊಂದು ಕತೆ, ಇಂಟ್ರಾದೊಂದು ಕತೆ, ಇದೊಂದು ಕತೆ. ಐದು ಗಾಡಿಗೆ ಇಷ್ಟು ಟೆನ್ಷನ್ ಆಗ್ತಾ ಇದ್ರೆ ನಾವು ಮೂವತ್ತು ನಲ್ವತ್ತು ಗಾಡಿ ಅನ್ಕೊತಾ ಇದ್ವಿ. ನಾಯಿ ಒಳಗ್ಬಿಡ್ತದೆ ಸಾಕಪ್ಪ ಸದ್ಯಕ್ಕೆ ಒಂದು ಐದು ಗಾಡಿ ಮೈನ್.
ನೆಮ್ಮದಿ ಊಟ ಮಾಡಕ್ ಆಗ್ತಿಲ್ಲ.
ಓ ಊಟ ನಿದ್ದೆ ಯಪ್ಪ. ಈ ಗಾಡಿಗೆ ರೂಟ್ಗೆ ಹೋಗ್ಬೇಕು, ಇದಕ್ಕೆ ಕಳ್ಸೋಕ್ಕೂ ಆಗ್ತಾ ಇಲ್ಲ. ಇದನ್ನ ಪೂಜೆ ಮಾಡಿಲ್ಲ ನೋಡಿ. ನಿನ್ನೆ ಶೋರೂಮ್ ಹತ್ರ ಗಾ ಕಂಟೈನರು ರೆಡಿ ಮಾಡಿ ಈಸ್ಕೊಂಡಿದ್ದು, ಈಸ್ಕೊಂಡು ಡೈರೆಕ್ಟಾಗಿ ಚಂದಾಪುರ ಹತ್ರ ಹೋಗಿ ಎಲ್ಲ ಕ್ಲಿಯರ್ ಮಾಡ್ಕೊಂಬರೋ ಅಷ್ಟೊತ್ತಿಗೆ ಇಷ್ಟು ಗಲೀಜು. ನಮ್ಮವನು ಪಾಪ ಅಲ್ಲಿಂದ ಬಂದ, ಅವನದು ಡ್ಯೂಟಿ ಇದೆ, ಅವನು ಹೋಗ್ಬೇಕು.
ಸಾಕಾ
ಹಾಂ ಇಲ್ಲ ಮೂವತ್ತು ಇರ್ತದೆ ನೋಡ ಕಂಪ್ರೆಸರ್ದು. ಇಲ್ಲಿದೆ ನೋಡು ರೀಡಿಂಗು. ಬರ್ ಸಾಗಿನ ಸ್ವಲ್ಪ ಆಗಿದ್ರು. ಸೊ ಪಂಚರ್ ಆಗಿದ್ದಕ್ಕೆ ಉಳ್ಕೊಂತ ಗಾಡಿ, ಇಲ್ಲ ಅಂದ್ರೆ ಎತ್ಕೊಂಡು ಹೋಗ್ಬಿಟ್ರು ಅವ್ರೇನೋ. ಬಟ್ ಆದರೂ ಹೊಟ್ಟೆ ಉರಿತದೆ, ಕಷ್ಟಪಟ್ಟು ತಗೊಂಡು ಇಷ್ಟಪಟ್ಟು ನಮ್ಮನ್ನ ಈ ಥರ ಮಾಡಿಬಿಟ್ರೆ ತಿಕ್ಕನೇ ಉರಿತದೆ. ಯಾರು ಮಾಡ್ರ ನಮ್ಮನ್ನು ಯಾರನ್ನ ಮಾಡ್ರ ವೀಡಿಯೋ ನೋಡ್ತಾಯಿದ್ರೆ ಚೆನ್ನಾಗಿರಿ. ಅಲ್ಲಿನ
ಬರ್ವಂಗೆ ನೋಡ್ಬಿಟ್ಟು ಹುಡ್ಕೊಂತೇವೆ, ಹುಡ್ಕೊಲ್ರಿ ಅಷ್ಟೇ.
ಕಳ್ಳು ಮಾಡೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಕಳ್ಳವನೇನು ಮಾ ಕಾರ್ ಎತ್ಕೊಂಡು ಹೋಗ್ಲೇಬೇಕು ಅಂದರೆ ಬರೀ ಹೊಡ್ದಾಕ್ ಹೋಗಲ್ಲ, ವೈರಿಂಗ್ ಎಲ್ಲ ಕಿತ್ತಾಕಿ ಏನೋ ಒಂದು ಸರ್ಕಸ್ ಮಾಡಿ ಹೋಗ್ತಾ ಇದ್ದೆ ಎತ್ಕೊಂಡು.
ಹ್ಮ್ ಬಟ್ ಯಾರೋ ಬೇಕಂತ ಮಾಡಿ.
ಹಾಂ ಬೇಕಂತ ಮಾಡಿರೋದು. ಕಳ್ ಇಲ್ಲ, ಅವನು ಕಾರ್ನ ಎತ್ಕೊಂಡು ಕಳ್ತನ ಮಾಡಲೇಬೇಕಂದ್ರೆ ಗ್ಲಾಸ್ ಏನು ಕೊಡ್ದಾಗ್ತಾ ಇದ್ದ.
ಹ್ಮ್ ಕಳ್ತನ ಮಾಡ್ಬೇಕಂತ
ಈ ಹಳೆ ಕಾರು ನೀಟಾಗಿ ಇಲ್ಲಿ ಸ್ಕೇಲ್ ಹಾಕ್ಬಿಟ್ಟು ತಳ್ಳಿದ್ರೆ ಓಪನ್ ಆಗ್ತದೆ, ಈಟಾಗಿ ಎತ್ಕೊಂಡು ಹೋಗ್ತಾ ಇದ್ದ.
ಇಲ್ಲಿ ಇಷ್ಟೊಂದು ಇರೋ ಐಟಮ್ಗಳಿದಾವೆ, ಅವೆಲ್ಲ ಪ್ಲಾನ್ ಹಾಕಿ ಬ್ರೋ ಇದೆಲ್ಲ. ಸಬ್ ಎಷ್ಟಲ್ಲ.
ಸಬ್ಬು ಫಾರ್ಗ್ಲವೇ, ಸ್ಟೆಪ್ನಿ ಅದೇ.
ಯಾರೋ ಬೇಕಂತಾನೆ ಮಾಡಿರ್ತಾ.
ಯಾರ ಬೇಕಂತ ಮಾಡಿರೋದು. ಏಯ್ ನನ್ನ ಮಗನೇ, ರಾತ್ರಿ ಎಲ್ಲೋಗಿ ನೋಡ್ಕೊಳಕ್ಕಾಗಿಲ್ಲ. ಹಾಂ, ಓಹೋ ಇವಾಗ ಬಂದ್ಬಿಡು. ಯಾರು ಬಂದಿದ್ದು ರಾತ್ರಿ? ಯಾರು? ಏ ಹಂಗೆ ಇಟ್ಕೊಳ, ಮೂತಿ ಹತ್ರ ಹುಳ ಬಂದ್ಬಿಡದ್ಲಿ. ಇಟ್ಕ ಇಟ್ಕ. ಏ ಇರ ಮರ್ಯ, ಇರಾ. ಏಯ್ ಅಯ್ಯೋ ಇಡ ಬಿಡು ಬಿಡು ಅಂತ ಮರ್ಯಾ ಬಾ. ಇಲ್ಲ ಮೂತಿ ಹತ್ರ ತೆಗೀತೀನಿ. ಇರಮ್ಮ ಇರಮ್ಮ, ಇದೆ ವಿಡಿಯೋ ಇಡ, ಇಟ್ಕ ಬಾ. ಇರೋ, ಹಂಗೆ ಇರಬೇಕು. ಓಕೆ, ಹಂಗೆ ಇರೋ, ಕಚ್ಚಬಾರ್ದು. ಇರೋ. ಹಾಂ ಇಲ್ಲಿ ನೋಡಿ ಹೆಂಗದೆ, ನಿನ್ಕೆ ಕಷ್ಟ ಇದು. ಏನು ಹುಳ ಅಂತಾರೆ ಇದನ್ನು?
ನೋ ಐಡಿಯಾ.
ಇಲ್ಲಿ ನೋಡ್ರಿ ಹೆಂಗದೆ, ಕಾಣಿಸ್ತದ? ಓಹೋ ಹೋ, ಹೂ ಏನು ಹೆಂಗದ ಕಾಲ್ಗಳಪ್ಪ, ಬಾ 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 ಅಂತ ಕರಿತಾ ಇದೆ.
ಬಿಡು.
ಏ ಇದನ್ನು ಸಾಯ್ಸಾಕ್ಬೇಕೋ, ಇಲ್ಲ ಅಂದರೆ ಅದು ತಿರ್ಗ ಇನ್ನೊಂದು ಬಾಡಿಗೆ ಹತ್ತದ ಪಾಪ.
ಇನ್ನೊಂದು ಮಾಡಿ ಯಾವ್ದೈತೆ?
ಯಾವ ನಾಯಿ ಕತ್ಬಿಡ್ತದೆ. ಹೆಂಗೆ ಸಾಯ್ಸೋದು ಇದನ್ನು? ಕಡ್ಡಿ ಹತ್ಕ ಇವಾಗ ಕೈ ಮಾಡಿ ಬರ್ರಿ, ಬನ್ನಿ ಬಿರಿಯಾನಿ ಮಾಡೋಣ. ನೋಡಿ ಇಷ್ಟು ಟೆನ್ಷನಲ್ಲೂ ತಲೆಗೆ ಹಾಕು ಟೆನ್ಷನ್ ಇಲ್ಲ. ಟಾ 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 ರಕ್ತ ಚಿಮ್ತದ ನೋಡ್ರಿ.
ಒಂದು ಪ್ರಾಣಿನ ಸಾಯಿಸ್ತಾ ಇದೀಯ ನೀನು.
ಡಿಶುಮ್.
ನೋವು ಒಂದು ಪ್ರಾಣಿನ ಸಾಯಿಸ್ತಾ ಇದೀಯ ನೀನು.
ಏಯ್ ಹಾಂ, ರಕ್ತ ಚರಿತ ರಕ್ತ ಚರಿತ ರಕ್ತ ಚರಿತ. ನಮ್ಮ ಗಾಡಿಗೆ ಬಳಿ ಕೊಟ್ಬಿಟ್ಟೆ ಈಗ. ಏನ ಏನು ಮಾಡೋಕ್ಕಾಗಲ್ಲ. ನೀವು ಅನ್ಕೋಬೋದು ನೀನು ನನ್ನ ಮಗಂದು ಆಕ್ಸಿಡೆಂಟ್ ಆಗೋದೇ ಖುಷಿ ಖುಷಿಯಾಗಿ, ಅವ್ನಿಗೆ ಯಾರೋ ಗಾಡಿ ಡ್ಯಾಮೇಜ್ ಮಾಡೋಕೆ ಖುಷಿ ಖುಷಿಯಾಗಿ ಅಂತ.
ಏನಾದ್ರೂ ನಮ್ಗೆ ಒಳ್ಳೇದು ಅಂತ ಅನ್ಕೊಬೇಕು, ನೆಮ್ಮದಿ ಆಗಿರ್ಬೇಕು.
ಅಷ್ಟೇ. ಎಷ್ಟು ಒಂದಾಗಿದ್ರು ಇವು ಟೆನ್ಷನ್ ಅನ್ಬೋದು. ನಮ್ಮ ಗಾಡಿ ದಿನ ಒಂದೊಂದು ಗಾಡಿ ಟಚ್ ಆಗ್ತಾ ಇರುತ್ತೆ, ಎಷ್ಟು ಟೆನ್ಷನ್ ತಗೊಂಡು ಹೇಳು, ಕಾಮನ್ ಆಗ್ಬಿಡೋದೆ.
ಆಕ್ಸಿಡೆಂಟ್ ಅನ್ನೋದು ನಮ್ಗೆ ಕಾಮನ್ ಆಗ್ಬಿಟ್ಟೈತೆ.
ಅದಕ್ಕೆ ಇದೇನೋ ಜಾಸ್ತಿ ಅಂದರೆ ಇದೊಂದು ಎರಡು ಗ್ಲಾಸು, ಇದೊಂದು ಬೆಂಟೆಗೆ ಕೊಡ್ತಾನೆ ಅಷ್ಟೇ.
ಬೇಡ, ನೀನೇನು ಮಾಡ್ಬೇಡ ಅದು.
ಆಗೋತದೆ, ಆಗಲಿ ಬರ್ರಿ, ಏನು ಮಾಡೋಕ್ಕಾಗಲ್ಲ. ಈಗ ಹೋಗಿ ಗ್ಯಾರೇಜ್ ಹತ್ರ ಎಷ್ಟಾಗ್ತದೆ ಏನು ಅಂತ. ಹೆಂಗೋ ನಮ್ಮ ಹುಡುಗಂದು ಎಂಗೇಜ್ಮೆಂಟ್ ಬೇರೆ ಇತ್ತು, ಅದು ಕಾರ್ ರೆಡಿ ಮಾಡಿಸ್ಬೇಕಿತ್ತು. ಈ ಥರ ರೆಡಿ ಮಾಡಿಸಿ ಮಾಡ್ಸೋಣ. ಕಂಪ್ರೆಸರ್ ಆಗಿರ್ತದಲ್ಲೇ, ಮೂವತ್ತೈದು ಆಗಿದೆಯಾ? ಓ ಅಮ್ಮ ನಲ್ವತ್ತು ಆಗೋದ್ಲೇ. ಒಟ್ಟಿನಲ್ಲಿ ಹೊಟ್ಟೆ ಹುರ್ಕೊಂತಾರೆ, ನಾವು ಬೆಳೀತಾ ಇರ್ತೀವಿ, ಅದಂತೂ ಕಮ್ಮಿ ಆಗಲ್ಲ. ನನ್ಗೆ ದೇವ್ರ ಆಶೀರ್ವಾದ ಅದೇ, ನಮ್ಮ ಅಭಿಮಾನಿ ದೇವ್ರಗಳ ಆಶೀರ್ವಾದ ಅದೇ ಸಾಕು. ನೀವು ಹತ್ತು ಜನ ತಿಕ್ಕ ಹೊರ್ಕೊಂಡ್ರೆ ಸಾವಿರ ಜನ ಒಳ್ಳೇದು ಬಯಸೋರವ್ರೆ, ಅದೇ ಸಾಕು ನನ್ಗೆ. ಅಯ್ಯೋ ಜಾಸ್ತಿ ಕ್ವಾಸ್ಗೆ ಹೋಗ್ಬಾರ್ದು. ಆ ಕಂಟೈನರ್ಕ ಈ ಮರಗಳು ತುದಿಗಳು ಟಚ್ ಆದ ಪಟ್ ಪಟ್ ಪಡ ಅಂತ ಅವ್ನ ಅಜ್ಜಿ ಸ್ಕ್ರಾಚಸ್ ಬಿದ್ದುಬಿಟ್ರೆ ಹೊಟ್ಟೆ ಹೊಡೆದೋಗುತ್ತೆ ಹೊಸ ಗಾಡಿಕ. ಅದಕ್ಕೆ ಆದಷ್ಟು ಸೆಂಟ್ರಿಗೆ ಹೋಗೋದು. ನನ್ನ ಫ್ರೆಂಡ್ಸ್ ಬೈತಾರೆ ನಂಗೆ ಕಾರ್ನ ಎತ್ಕೊಂಡ್ರೆ, ಏನಲ್ಲಿ ಕಾರ್ ಓಡಿಸೋ ಗಾಡಿ ಕಾರ್ ಓಡ್ಸೋಕೆ ಬರ್ತದಿಲ್ಲ ಈ ರೋಡ್ ಸೆಂಟ್ರಾಗ ಹೋತಿ ಅಂತ. ಯಾಕಂದರೆ ಕ್ಲಾರಿಟಿ ಹೇಳ್ತೀನಿ ನೋಡ್ರೆ, ನಮ್ಮದು ಕಂಟೈನರ್ ಗಾಡಿ, ಈ ಥರ ಕಾರ್ನರ್ಗಳೆಲ್ಲ ನಮ್ಮ ಕಂಟೈನರ್ ಟಚ್ ಆಗ್ತವೆ. ಸೊ ಅದಕ್ಕೆ ನಮ್ಕ ಸೆಂಟ್ರಾಗ ಹೋಗಿ ಹೋಗಿ ರೂಢಿ, ಅದಕ್ಕಷ್ಟೇ. ತಲೆ ಕೆಡ್ಸ್ಕೊಂಬಿಡ್ರಿ, ನಿಮ್ಗಿಂತ ಚೆನ್ನಾಗಿ ಬರ್ತಾರೆ ಡ್ರೈವಿಂಗ್ ನಂಗೆ ಸಾಕು.
<laughs> Coming back to the topic, ಈಗ ಈ ಥರ ಗ್ಲಾಸ್ಗೆಲ್ಲ ಹೊಡೆದೋಕೆ ಏನಾರ ಮಾಡ್ತಾವ್ರೆ, ಮಾಡಲಿ ಬರ್ರಿ, ನಮ್ಗೆ ಸಾಕು ನಿಮ್ಮಂಥವ್ರ ಆಶೀರ್ವಾದ ಅದೇ. ಮತ್ತು ಲೇಟ್ ಬೇರೆ ಆಗ್ಬಿಡೋದೆ, ಅವ್ರಿಗೆ ಮಾತು ಕೊಟ್ಬಿಟ್ಟಿದ್ದೀನಿ ಹಾಫ್ ಆನ್ ಅವರ್ ಬರ್ತೀನಿ ಅಂತ, ಬಟ್ ಪಕ್ಕ ಒನ್ ಅವರ್ ಆಗ್ತದೆ. ಏನು ಮಾಡಿ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಹೆಂಗೆ ಅಂದರೆ, ಈ ಡಿಪಾರ್ಟ್ಮೆಂಟಲ್ಲಿ ಅರ್ಧ ನಿಜ ಹೇಳಿದ್ರೆ ಅದು ಸುಳ್ಳು ಹೇಳೋದು ನಾವು, ಇಲ್ಲಾಂದ್ರೆ ಕೆಲಸ ನಡೆಯಲ್ಲ. ಸೊ ಅದಕ್ಕೆ ಯಾರ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಇದ್ದರೆ ಅವ್ರಿಗೆ ಗೊತ್ತಿರ್ತದೆ. ಯಾವತ್ತು ನಾವು ಅಂದರೆ ಕೆಲಸ ಅಂತೂ ನಿಯತ್ತಿಂದ ಮಾಡ್ತೀವಿ, ಬಟ್ ಈ ಮ್ಯಾಟ್ರು ಕೆಲಸಕ್ಕೆ ಹತ್ತು ನಿಮಿಷ ಆಗುತ್ತಂದರೆ ಐದು ನಿಮಿಷ ಆಗುತ್ತದೆ ಅಂತ ಹೇಳ್ಬಿಡ್ತೀವಿ, ಒಂದು ಕಾನ್ಫಿಡೆಂಟು. ಹಂಗಂದು ನಾವು ಮೋಸ ಮಾಡಲ್ಲ, ಅವ್ರಿಗೆ ಕೆಲಸ ಮಾಡೇ ಮಾಡ್ತೀವಿ. ಸೊ ಬನ್ನಿ ಫಸ್ಟ್ ಹೋಗೋಣ, ಜಾಸ್ತಿ ಮಾತಾಡೋದು ಬೇಡ, ಡೈರೆಕ್ಟಾಗಿ ಅಲ್ಲಿ ಹೋಗ್ಬಿಡೋಣ. ಥೋ ಬೇಜಾರಾಗ್ತದ ಹೋಗ್ರಿ. ಟೈಮು ಒಂಬತ್ತು ಇಪ್ಪತ್ತಾಗ್ಬಿಡದೆ, ಅವರು ಎಂಟೂವರೆಗೆ ಬರ್ರಿ ಅಂದಿದ್ದು, ಆಲ್ರೆಡಿ ಐವತ್ತು ನಿಮಿಷ ಲೇಟು. ಅದ್ರಾಗ ನಮ್ಮ ಟೈಮ್ ಸರಿ ಇಲ್ಲ. ರೈಲ್ವೆ ಬ್ಯಾರಿಕೇಡ್ ಬಿದ್ದದೆ. ಅಜ್ಜಿ ಅದು ಎಷ್ಟೊತ್ತಿಗೆ ಬರ್ತದೋ ಟ್ರೈನು, ನಾನು ಎಷ್ಟೊತ್ತಿಗೆ ಹೋಗ್ತೀನೋ. ಇನ್ನೂ ಟ್ವೆಂಟಿ ಏಯ್ಟ್ ಮಿನಿಟ್ಸ್ ತೋರಿಸ್ತಾರೆ. ಫಸ್ಟ್ ಬಾಡಿಗೆ ಚಚ್ತಾ ಇದ್ದೀನಿ ಬೇರೆ, ಡೀಸೆಲ್ ಹಾಕ್ಸ್ಕೊಂಡು ಓ ಎಪ್ಪತ್ತು ಎಪ್ಪತ್ತೆಲ್ಲ ಹೊಡಿತಾ ಇದ್ದೀನಿ. ಹೊಸ ಗಾಡಿ ಬೇಜಾರು, ಅಲ್ಲಿ ಲೇಟ್ ಆಗ್ಬಿಟ್ಟದೆ ಎಲ್ಲ. ಹ್ಞೂ ನಂದೇ ತಿಕ್ಕಾಕೊಬ್ಬರ್ರಿ, ಬೇಗ ಬಿಡ್ಬೋದು ಅಂದ್ಕೊಂಡ. ಬೆಳಗ್ಗೆ ನಮ್ಮದು ಇಂಟ್ರಾ ಗಾಡಿ ಎಫ್ ಸಿ ಕಳಿಸಿದ್ನಿ ಡ್ರೈವರ್ನ, ಆತನು ಎದ್ದೊಳೋದು ಲೇಟ್ ಆಗೋಯ್ತು. ಆತನ ಮ್ಯಾನೇಜ್ ಮಾಡಿಕೊಂಡು ಅಲ್ಗೋಗಿ ಇಲ್ಗೋಗಿ ಅವರು ಆರ್ ಟಿ ಅವ್ರ ಆಫೀಸರ್ ಯಾರು ನಮಗೆ ಆರ್ ಎಫ್ ಸಿ ಮಾಡಿಸ್ಕೊಡ್ತಾರೆ ಅವ್ರಿಗೆ ಫೋನ್ ಹಾಕೋದು, ಅವ್ರ ಹತ್ರ ಕೋರ್ಡಿನೇಟ್ ಮಾಡ್ಕೊಂಡು ದಿಕ್ಕುಗಳು ನೋಡ್ಕೊಂಡು ರೀಲ್ಸ್ ನೋಡ್ಕೊಂಡು ಇದ್ಬಿಟ್ಟೆ. ಇನ್ನು ಸ್ವಲ್ಪ ಹೊತ್ತು ಇನ್ನು ಸ್ವಲ್ಪ ಹೊತ್ತು ಗಾಡಿ ಹೋಗ್ಲಿ ಆಮೇಲೆ ಹೊರಡೋಣ ಹೊರಡೋಣ ಅಂತ. ಮನೆ ಹೊರಡೋಕ್ಕೆ ಎಂಟು ಗಂಟೆ ಆಗೋಯ್ತು. <laughs> ಅರ್ಧ ಗಂಟೆಗೆ ಯಲಹಂಕದಿಂದ ಸೋಕೆ ರೋಡ್ಗೆ ಹೋಗೋಕ್ಕಾಗುತ್ತೆ, ಬಾಗ್ಲೂರಿಂದ ಸೋಕೆ ರೋಡು. ಏನು ಮಾಡೋಕ್ಕಲ್ಲ, ಅನುಭವಿಸ್ಬೇಕು ನಾನೇ. ಈಗ ಸದ್ಯಕ್ಕೆ ಮಾಡೋಣ ಬರ್ರಿ, ಏನಂತೀರಾ, ಹೋಗೋಣ. ಸದ್ಯಕ್ಕೆ ಏನೋ ಸರ್ಕಸ್ ಮಾಡ್ಕೊಂಡು ಲೋಡಿಂಗ್ ಲೊಕೇಶನ್ ಹತ್ರ ಬಂದಿದ್ದೀವಿ. ನಮ್ಮ ಗಾಡಿ ಇಲ್ಲಿ ಲೋಡ್ ಆಗ್ತದೆ, ಆಲ್ರೆಡಿ ಡಾಕ್ ಹಾಕಿ ಮುಕ್ಕಾಲು ಭಾಗ ಲೋಡು ಆಗೋಯ್ತು. ಇಲ್ಲಿಂದ ಇನ್ನೊಂದು ಪಕ್ಕದ ಇನ್ನೊಂದು ಬೇರೆ ಹೊಸತೆ ಅಲ್ಲಿ ಸ್ವಲ್ಪ ಲೋಡ್ ಮಾಡ್ಕೊಂಡು ಹೋಗ್ತಾ ಇರೋದೆ. ಹೂವು ಫುಲ್ಲು ಒಣಗೋಗ್ಬಿಡೋದಪ್ಪ. ಹಾಂ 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 ಪರವಾಗಿಲ್ಲ, ಸ್ವಲ್ಪ ಚೆನ್ನಾಗಿದೆ, ಬಟ್ ಒಣಗೋಗ್ಬಿಟ್ಟದೆ. ಪ್ಲಸ್ ಇದ್ರಾಗೂ ಕಲ್ಗಳು ಕಾಟ, ಅವಾಗ ಕಲ್ಗೆಲ್ಲ ಹತ್ತ ನೋಡ್ರಿ. ಲಾಸ್ಟ್ ಟೈಮ್ ನಮ್ಮ ಬಡ ದೋಸ್ತಿಗೆಲ್ಲ ಕಲ್ಗಳು ತೆಗೆದು ಒಂದು ಗುಡ್ಡೆ ಹಾಕ್ಕೊಂಡಿದ್ವಿ. <laughs> ಮತ್ತು ಮಳೆ ಬೀಳೋ ಥರ ವೆದರು ಬೀಳ್ತದೆಲ್ಲ ಗೊತ್ತಿಲ್ಲ. ಬಟ್ಟೆ ಬೇರೆ ಆರ್ಡ್ರ್ ಮಾಡಿದ ಇನ್ನೂ ಬಂದಿಲ್ಲ ನೋಡ್ರಿ. ಆಲ್ರೆಡಿ ಮಣ್ಣು ಹೆಂಗಿದೆ, ಒರೆಸ್ಬೇಕೆಲ್ಲ, ಜಾಸ್ತಿ ಗಲೀಜಾಗ್ತಾ ಇದೆ. ಸದ್ಯಕ್ಕೆ ಲೋಡ್ ಮಾಡ್ಕೊಂಡಿದ್ದಾಯ್ತು. ಮತ್ತು ಬಿಲ್ಲುಗಳು ಕೊಟ್ಟವ್ರೆ, ಸೀಲ್ಗಳು ಕೊಟ್ಟವ್ರೆ. ಸೊ ಈಗ ಡೈರೆಕ್ಟ್ ಹೊರಡೋಣ ಬನ್ನಿ. ಇಲ್ಲಿಂದ ನಲ್ವತ್ತೆಂಟು ಕಿಲೋಮೀಟ್ರ್ ಇದೆ ಆರ್ ಆರ್ ನಗರ.
ನಲವತ್ತಾರು ಕಿಲೋಮೀಟ್ರು ಪ್ಲಸ್ಸು ಟಿಫನ್ ಮಾಡೋಕ್ಕಿನ್ನ ಹೊಟ್ಟೆ ಹಚ್ತದೆ. ಸೊ ಬನ್ನಿ ಟಿಫನ್ ಮಾಡ್ಕೊಂಡು ಸಿಗೋಣ. ಸದ್ಯಕ್ಕೆ ಸರ್ಕಸ್ ಮಾಡಿಕೊಂಡು ಫುಲ್ ಯುದ್ಧ ಗಿದ್ದ ಮಾಡಿಕೊಂಡು ಟ್ರಾಫಿಕಲ್ಲಿ ಲೊಕೇಶನ್ ಬಂದು ರೀಚ್ ಆಗಿದ್ದೀವಿ. ಸ್ವಿಗ್ಗಿ ಇನ್ಸ್ಟಾಮಾರ್ಟ್ದು ಅನ್ಲೋಡ್ ಆಗ್ತಾಯಿದೆ. ಇದು ಸ್ವಿಗ್ಗಿ ಇನ್ಸ್ಟಾಮಾರ್ಟು ನಿಮ್ಗೆ ಗೊತ್ತಿರ್ತದೆ, ಟೆನ್ ಮಿನಿಟ್ಸ್ ಡೆಲಿವರಿ ಅಂತ ಹೇಳ್ತಾರಲ್ವ, ಆ ಟೆನ್ ಮಿನಿಟ್ಸ್ಗೆ ಬರೋದಕ್ಕೆ ಬೆಂಗಳೂರಲ್ಲಿ ಒಂದು ನೂರಿಂದ ನೂರೈವತ್ತು ಥರ ಪಾಯಿಂಟ್ಗಳು ಮಾಡ್ಕೊಂಡವ್ರೆ. ಆ ಪಾಯಿಂಟ್ಗಳಿಗೆ ನಮ್ಮ ಗಾಡಿಗಳು ದೊಡ್ಡ ವೇರ್ ಹೌಸಿಂದ ಚಿಕ್ಕ ವೇರ್ ಹೌಸ್ಗೆ ಎತ್ಕೊಂಬಂದು ಸಪ್ಲೈ ಮಾಡೋದು, ಇಲ್ಲಿಂದ ಡೆಲಿವರಿ ಹುಡುಗ್ರು ಎತ್ಕೊಂಡು ಹೋಗೋದು. ಸೊ ಇದನ್ನು ಪಾಡ್ ಅಂತ ಕರೀತಾರೆ. ನಾರ್ಮಲ್ ಅವ್ರೇನಂತ ಗೊತ್ತಾರೆ, ನಮಗೆಲ್ಲ ಪಾಡ್ ಅಂತಾರೆ. ಸೊ ನಮ್ಮ ಗಾಡಿ ಬಂದು ಒಂದು ಟ್ವೆಂಟಿ ಮಿನಿಟ್ಸ್ ಆಯಿತು. ಆಲ್ರೆಡಿ ತೋರಿಸಿ ಬರ್ರಿ ಎಷ್ಟು ಅನ್ಲೋಡ್ ಮಾಡೋಕೋರೆ ಅಂತ. ಟೋಟಲು ಅಷ್ಟು ಅನ್ಲೋಡ್ ಆಗೋಗದೆ. ಸೊ ಇನ್ನೊಂದು ಅರ್ಧ ಅದೇ, ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸು ಇದು ಮುಗಿಸ್ಕೊಂಡು ಇನ್ನೂ ಕಲ್ಯಾಣ್ ಜ್ಯುವೆಲರ್ಸ್ ಹತ್ರ ಹೋಗ್ಬೇಕು. ಅಣ್ಣನ ಕತ್ತಾಗ ಗೋಲ್ಡ್ ಚೈನ್ ಬರ್ತದೆ ಇವತ್ತು ಲೈಫಲ್ಲಿ ಫಸ್ಟ್ ಟೈಮ್. ಖುಷಿ ಆಗ್ತದೆ. ನನಗೇನು ಗೋಲ್ಡ್ ಇಷ್ಟ ಇರಲಿಲ್ಲ, ಬಟ್ ಹಾಕ್ಕೊಬೇಕು ಈಗಿರೋ ಸಮಾಜದ ಪ್ರಕಾರ, ಈಗಿರೋ ಸ್ಟ್ಯಾಂಡರ್ಡ್ಸ್ಗೆ ಕತ್ತಾಗ ಒಂದು ಚೈನ್ ಇದ್ರೇ ಒಂದು ವ್ಯಾಲ್ಯೂ ನಮ್ಗೆ. ಏನಂತಾರೆ, ಕರೆಕ್ಟ್ ಅಲ್ವಾ? ಸದ್ಯಕ್ಕೆ ಅನ್ಲೋಡ್ ಮಾಡ್ಕೊಂಡು ಹೊರಡ್ತಾ ಇದ್ದೀನಿ. ಅಲ್ಲಿ ಮಳೆ ಬೀಳ್ತಾಯಿತ್ತು, ಫೋನ್ಗೆ ಬಂತು, ಅದಕ್ಕೆ ಅಲ್ಲಿಂದ ಬ್ಲಾಗ್ ಸ್ಟಾರ್ಟ್ ಮಾಡೋದು ಮಾಡ್ತಾವ್ರೆ. ಏನಂತೀರಾ, ಒನ್ ಅವರ್ ಆಯ್ತು ಎಕ್ಸಾಕ್ಟ್. ಒಂದು one one hour ten minutes, one hour twenty minutes ಹೆಚ್ಚು ಕಮ್ಮಿ ಅನ್ಲೋಡ್ ಆಯಿತು. ಬಟ್ ಪರವಾಗಿಲ್ಲ, ಬೇಗನೆ ಆಯಿತು. ಈಗ ಇಲ್ಲಿಂದ ಮಲ್ಲೇಶ್ವರಂಗೆ ಹೋಗೋಣ. ಮಲ್ಲೇಶ್ವರಂ ಕಲ್ಯಾಣ್ ಜ್ಯುವೆಲ್ಲರ್ಸಲ್ಲಿ ನಾವು ಗೋಲ್ಡ್ ತೊಗೊತಾ ಇರೋದು. ಸೊ ಅಲ್ಲಿ ಹೋಗಂಬರ್ರಿ.
ಕೋಟಿ ಇದು ಮತ್ತೆ ಇದು ಬಿಸ್ನೆಸ್ ಪ್ಲಾನ್ ಮಾಡೋಣ ಇವಾಗ.
ಸದ್ಯಕ್ಕೆ ಗೋಲ್ಡ್ ಅಂಗಡಿ ಏನಂತ
ಎಷ್ಟು ಕೋಟಿ ವ್ಯಾಲ್ಯೂ ಆಗ್ಬೋದು ಅಂತ ನಾವು ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ.
ಇದ್ರಕ್ಕೆಲ್ಲ ಏನೊಂದು ಹಾಂ ಓ ಸರ್ವಿಸ್ ಸೆಂಟ್ರ್ ಪ್ಲ್ಯಾನ್ ಮಾಡಿ ಗಾಡಿಗೆ ಬಂತು.
ಹಾಂ, ಅವಾಗ ಸರ್ವಿಸ್ ಸೆಂಟರ್ ಮಾಡಿದ್ರಲ್ಲ ಹಾಗೆ ಪ್ಲಾನಿಂಗ್. ಹಾಂ ಹಾಂ,
ಗೋಲ್ಡ್ ಪ್ಲ್ಯಾನ್ ಮಾಡಿದ್ರೆ ಇದು ಚಿನ್ನದ ಕೆಲಸ ಮಾಡ್ತಾರೆ ಗೊತ್ತಾ, ಆ ಕೆಲಸ ಮಾಡ್ಬೋದು ನಾವು.
ಗೋಲ್ಡ್ ಕೆಲಸಕ್ಕೆ
ಸೊ ಸದ್ಯಕ್ಕೆ ಚೈನು ತೋರಿಸ್ತೀನಿ ರೀ, ಎತ್ಕೊಂಡು ಹೋಗೋರೆ ಲಾಕೆಟ್ ಏನು ಮಾಡೋಕೆ. ಬ್ಲಾಗಲ್ಲಿ ಇದೆಯಪ್ಪ ಗೋಲ್ಡ್ ಚೈನ್ ತೊಗೊಂಡು. ಹಾಂ ಬಂತು ಬಂತು ನಮ್ಮ ಚೈನು, ಅದು ಎತ್ಕೊಂಡದ. ಅವಮಾನಗಳು ನಂಗೆ ಕೊಡ್ತಾನೆ, ಹೆಂಗೆ ಕೊಟ್ಟರೆ ಎತ್ಕೊಂಡದಪ್ಪ. ನಾನು ತೊಗೊತಾರ ಚೈನು ಹತ್ತು ಗ್ರಾಮ್ ಅದು ಹೆಚ್ಚು ಕಮ್ಮಿ. ಇದು ಒಂದೇ ಒಂದು ಹನ್ನೆರಡು ಗ್ರಾಮ್ ಅದೇ. ಹುಡುಗಿರ್ ಕತ್ತಾಗ ಹಾಕೊಳೋದು ಹನ್ನೆರಡು ಗ್ರಾಮು, ನಾನು ಫುಲ್ ಚೈನೇ ಹತ್ತು ಗ್ರಾಮ್. ಸೊ both are not same.
ಬಡವರು ಸರ್ ನಾವು, ಬಡವರು.
Kanakamma, ಇದೇನು ಹೇಳಿ ಬ್ಯಾಗು ನೋಡು, ಬೋಂಡಾಗಲಿ ತಿನ್ನೋದು ಬಿಡು, ಫಸ್ಟ್ ಇದು ನೋಡು. ನೋಡೇನು ಏನು ಏನು ಹೇಳಿ ಏನಿದೆ ಅಂತ.
Pin pin.
ಏನಾಯ
ఏముంది?
ಏನಾದ್ರದ್ದು ಏನಿರ್ತದು?
అది మెడ్ల చైన్.
ಹ್ಞೂ ಇಲ್ಲ
ఏదా నన్ను అడుగుతుంది.
ಎಲ್ಲದೆ ಮಾವು ಟಾ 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 ಹಂಗ
బాగుంది.
ತಾ ಬಾಯ್ ಸಿಹಿ ಮಾಡ್ಕೊ ಖುಷಿಕ. <laughs> ಗಾಡಿಗೆ ತಂದಿದ್ದು ಚೆನ್ನಾಗಿಲ್ಲ ಮಚ್ಚೇನು ಡಾಲರ್ ನಾಣ್ಯ ಸ್ವಾಮಿದು ಚೆನ್ನಾಗದಾ?
బాగుంది.
ಎಷ್ಟು ಗೊತ್ತಾ? ಹತ್ತು ಗ್ರಾಮು, ಹತ್ತುವರೆ ಗ್ರಾಮ್ ಅಷ್ಟೇ. ವಾಲೆಗಳೆಲ್ಲೋದು
అవేదా?
ವಾಲೆ ಹಾಕ್ಬಿಟ್ಟು ಮತ್ತು ಚೀಟಿ ಇತ್ತಲ್ಲ ಎಲ್ಲ ಹಾಕಿ ಇಷ್ಟು ಬಂತಷ್ಟೇ. ಬಟ್ ಇವಿದೆ ಅವನು ಸ್ಟಡ್ಸ್ ಇದಾವೆ ಇನ್ನು. ನೆಕ್ಸ್ಟ್ ಇನ್ನೊಂದು ತಗೋಣ. ನೆಕ್ಸ್ಟ್ ನಿಂಗೆ ಸ್ವಲ್ಪ ಉದ್ದು ತಗೊಡ್ತೀನಿ ಇವಾಗ ಇದ್ಬಿಟ್ಟು ಇದನ್ನು ಮಾರಾಕ್ಬಿಡೋಣ, ಚೆನ್ನಾಗಿಲ್ಲ ಅವು. ಏನಂದ್ಯ?
చైన్ బాగుంది.
ನಾಳೆ ಒಂದಿನ ಖುಷಿಗೆ ಹಾಕೊಂಡ್ಬಿಡ್ತೀನಿ, ಆಮೇಲೆ ಬಿಚ್ಚಿಟ್ಬಿಡ್ತೀನಿ. ಅಷ್ಟು ನಂಗೆ ಬೇಡ.
వేసుకొని
ಓ ಬೇಡ ಸುಮ್ಮನೆ ಕಳ್ದೋದ್ರೆ ಒಂದು ಲಕ್ಷ ಗಾಡಿ ಕಂಟೈನರ್ ದುಡ್ಡದು ಏನು ಕಾಮಿಡಿ ಮಾಡ್ತೀನಿ ನೀನು? ಸ್ವೀಟ್ ನಂಬರ್ ಖುಷಿ ಕಮ್ಮನಿ ಗಾಡಿ ಗಾಡಿದು. ಹ್ಞೂ ನಿನಗೆ ಪರ್ಸುಗಳೆಲ್ಲ ಅವರೇ ಕೊಟ್ಟಿದ್ದು ಪರ್ಸುಗಳು. ಎರಡಿರ್ಬೇಕು ನೋಡ್ರಿ ಪರ್ಸು. ಇನ್ನೊಂದು ಪರ್ಸು ಅದಾಗಿದೆ,
ఒకటే.
ಅದ್ರ ನೋಡಮ್ಮ ಇನ್ನೊಂದಿದೆ ಮಾವು. ನೀನು ಹಿಂದೆ ಎರಡು ಬ್ಯಾಗು.
బ్యాగ్ బాగుంది.
ಹ್ಞೂ ಎಲ್ಲ ಟೆಂತ್ ಪಾಸ್ ಆಗ್ಬಿಟ್ರೆ ಹಿಂಗೆ ಆಗೋದು.
కోల్డ్ కదా.
ಬಾ ಸಖತ್ತಾಯ್ತು ಮಾವು. ನೋಡಿ ಟೇಸ್ಟ್ ಮಾಡು. ನೀನು ಮಕ ಎಕ್ಸ್ಪ್ರೆಷನ್ ನೋಡೋಕ್ಕಾಗಲ್ಲ ನಂಗೆ ಈಗ. ಸ್ವಲ್ಪ ಕೊಡ್ತೀನಿ ನಿಂಗೆ. ಹ್ಞೂ ಬ್ಯಾಗ್ ಇಟ್ಕೋ, ತಗೋ ಕೈಗೆ ಹಾಕೊಂತೀಯ ತಿನ್ನು. ಅಯ್ಯ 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 ಏನಾಯ್ತಾ?
కోల్డ్.
ಸಿದ್ದಿಕ ಬ್ಲಾಗ್ ಸಾಕು. ಇಂಟ್ರಾ ಮೇಲೆ ಕಾನ್ಸಂಟ್ರೇಷನ್ ಮಾಡೋಕ್ಕಾಗಿಲ್ಲ. ಇಂಟ್ರಾ ಡ್ಯೂಟಿ ಅಷ್ಟೇ, ನೈಟ್ ಡ್ಯೂಟಿ ನಮ್ಮ ಹುಡುಗ ಹೋಗ್ತಾನೆ, ನಂದು ಡೇ ಡ್ಯೂಟಿ ಕೆಲಸ ಇತ್ತಲ್ವ. ಆ ಹುಡುಗ ಹೋಗಿದ್ದಾನೆ ಈಗ ಸದ್ಯಕ್ಕೆ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮ್ಗೆ ಇಷ್ಟ ಆಯ್ತು ಅನಿಸುತ್ತೆ. ಕತ್ತು ಯಾಕೋ ಸ್ವಲ್ಪ ತೂಕ ಆಗ್ತಾನೆ. ಹ್ಞೂ ಇಲ್ಲಿ ಏನು ಮಾಡೋಕ್ಕಾಗಲ್ಲ. ಏನವಾ ಏನಂತೀಯ? ಹಾಂ ಬೋಂಡಾಗಲಿ ತಿನ್ನೋದ್ರಲ್ಲಿ ಬ್ಯುಸಿ ಆಗೋಣ ನಮ್ಮ ಅಮ್ಮನು. ಆಹಾ ಹಾ ಹಾ ಸಾಕು ಬನ್ನಿ, ನಾನು ನಿಮಗೆ ನೆಕ್ಸ್ಟ್ ಅಲ್ಲಿ ಸಿಗ್ತೀನಿ. Until then take care, bye. Jai Shriram, Jai Anjaneya.